ಹಾಯ್, ನಾನೆಲ್ಲ ಟೆಕ್ ಗುರುಗಳಿಗೂ ನಮಸ್ಕಾರ. ಸೊ ಇವತ್ತಿನ ನೋಡಿ ನಾನು ಏನಪ್ಪ ತಿಳಿಸ್ಕೊಡ್ತೀನಿ ಅಂತಂದರೆ, ಸೊ processor processor ಒಂದು ಸ್ಮಾರ್ಟ್ಫೋನಲ್ಲಿ ಯಾವುದೇ ಅದರದೇ ಆದಂಥ ಒಂದು ಕೆಲಸ ಯಾವ ರೀತಿಯಾಗಿ ನಿರ್ವಹಿಸುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂದೆ ಚಾನಲ್ಗೆ ಯಾರೋ ಹೊಸಬರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ processor ಅಂದರೆ ಏನು ಮೊದಲನೇದಾಗಿ ನಾನು ತಿಳಿಸ್ಕೊಡ್ತೀನಿ. ಸೊ processor ಅಂದರೆ ಏನಪ್ಪ ಅಂತ ಅಂದರೆ, ಸೊ ಈಗ ಒಂದು ಫ್ಯಾಮಿಲಿಲಿ, ಸೊ ಈಗ ನಮ್ಮದೇ ಆದಂಥ ಒಂದು ಫ್ಯಾಮಿಲಿಲಿ ಹೇಗೆ ತಂದೆ ತಾಯಿಗಳು ಇರ್ತಾರೆ, ಸೊ ಅದೇ ರೀತಿಯಾಗಿ ಒಂದು ಮೊಬೈಲ್ನಲ್ಲೂ ಕೂಡ ಮೇಯ್ನ್ ಆಗಿ ಒಂದು processor ಅಂತ ಇರುತ್ತೆ. ಸೊ ಆ processor ಬೇಸ್ ಮೇಲೆ ಒಂದು ಮೊಬೈಲು, ಸ್ಮಾರ್ಟ್ಫೋನ್ಸ್ಗಳು ರನ್ ಆಗೋದು. Processor is a direct responsible from performance and your smartphone ಅಂತ ಕರೀತಾರೆ. ಸೊ ಅದ್ರಲ್ಲಿ ಏನೇ ಒಂದು ಕಾರ್ಯನಿರ್ವಹಿಸೋದಾಗಿರ್ಬೋದು, ಸೊ ಅದರದ್ದೇ ಆದಂಥ ಒಂದು ಪರ್ಫಾರ್ಮೆನ್ಸ್ ಅದ್ರ ಕೊಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ಒಂದು processor ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಆ ಥರ ಈಗ ಪ್ರೊಸೆಸರಲ್ಲೂ ಕೂಡ ಸುಮಾರು ಟೈಪ್ಗಳಿವೆ. ಸೊ ಯಾವುದು ಬೆಸ್ಟು ಸೊ ನಾನು ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ. ಸೊ ಟೈಪಲ್ಲಿ ಯಾವುದಪ್ಪ ಅಂತ ಸೊ ನಿಮ್ಗೆ ಗೊತ್ತಿರ್ಬೋದು ಪ್ರೊಸೆಸರಲ್ಲಿ. ಸೊ ಸ್ನ್ಯಾಪ್ ಡ್ರ್ಯಾಗನ್ ಆಗಿರ್ಬೋದು, ಡೈಮೆನ್ಸಿಟಿ ಆಗಿರ್ಬೋದು, ಅದಾದಮೇಲೆ ಕ್ವಾಡ್ ಕೋಡು ಮತ್ತು ಇನ್ನು ಬೇಜಾನ್ ಟೈಪ್ಗಳು ಬರುತ್ತೆ. ಸೊ ನಿಮಗೆಲ್ಲ ಗೊತ್ತಿರ್ಬೋದು. ಸೊ ಯಾವುದು ಬೆಸ್ಟು processor ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಇನ್ನೇನಪ್ಪ ಅಂತಂದರೆ, ಒಂದು processor ಯಾವ ಥರ ಒಂದು ವರ್ಕ್ ಆಗುತ್ತೆ, ಸೊ ಒಂದು ನಿಮ್ಮ ಒಂದು ಸ್ಮಾರ್ಟ್ಫೋನ್ ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ ಎರಡನೇದಾಗಿ ಏನಪ್ಪ ಅದು ಅಂತಂದರೆ, ಸೊ ನಿಮ್ಮದೇ ಆದಂಥ ಒಂದು ಮೊಬೈಲ್ನಲ್ಲಿ, ಸ್ಮಾರ್ಟ್ಫೋನಲ್ಲಿ ಸೊ ಸ್ನ್ಯಾಪ್ ಒಂದು processor ಯಾವರೀತಿವರ್ಕ್ ಆಗುತ್ತೆ ಅಂತಂದರೆ, ಸೊ ಈಗ ಎಕ್ಸಾಂಪಲ್, ಸೊ ನಿಮ್ಮ ಮೊಬೈಲು ಓಪನ್ ಅಂದರೆ ಲಾ ಸ್ವೈಪ್ ಮಾಡಿದ ತಕ್ಷಣ ಓಪನ್ ಆಗುತ್ತಲ್ಲ, ಸೊ ಆ ಓಪನ್ ಆಗುತ್ತೆ ಒಂದು ಸ್ವ ಪವರ್ ಆಫ್ ಮಾಡೋ ತನಕ ಕೂಡ ಒಂದು processor ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮ್ಮ ಫೋನು ಇನ್ನು ಅಂತಾರೆ. ಸೊ ನಿಮ್ಮ ಒಂದು ಫೋನು, ಸೊ ನೀವೇನಾದರೂ ಬ್ರೌಸರ್ ಮಾಡಬೇಕಾದ್ರೆ, ಸೊ ಈಗೇನಾದ್ರು ಸರ್ಚ್ ಮಾಡಿದ್ರಿ ಅಂತಾರೆ, ಸೊ ಈ ಬ್ರೌಸರ್ ಮಾಡಿದ ತಕ್ಷಣ ಸಡನ್ ಈಗ ಯಾವ ರೀತಿ ಅಂದರೆ ನೆಟ್ವರ್ಕ್ ಆ ನೆಟ್ವರ್ಕ್ ಸಪ್ಲೈ ಇದ್ದರೂ ಕೂಡ ಸೊ ಎಷ್ಟು ಫಾಸ್ಟಾಗಿ ಬ್ರೌಸ್ ಆಗುತ್ತೆ, ಸೊ ಅದರಲ್ಲೂ ಕೂಡ ಒಂದು processor ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ನಿಮ್ಮ ಮೊಬೈಲ್ನಲ್ಲಿ ನೀವೇ ನೀವೇನಾದರೂ ಗೇಮ್ ಗೇಮ್ ಆಡ್ತಾಯಿದ್ದೀರಾ ಅಥವಾ ಏನಾದರೂ ಎಡಿಟಿಂಗ್ ಮಾಡ್ತಾಯಿದ್ದೀರಾ, ಏನಾದರೂ ಮಾಡ್ತಾಯಿದ್ದೀರಾ ಅಂತಾರೆ, ಸೊ ಫಾಸ್ಟಾಗಿ ಅಥವಾ ಒಂದು ಸ್ಮೂತಾಗಿ ವರ್ಕ್ ಆಗುತ್ತೆ ಅಂತಂದರೆ ಅದರಲ್ಲೂ ಕೂಡ ಒಂದು processor ತುಂಬ ಮುಖ್ಯ. ಮತ್ತು ನಿಮ್ಮ ಮೊಬೈಲ್ನು ಸ್ಮೂತಾಗಿ ಮತ್ತು ಹ್ಯಾಂಡಿಯಾಗಿ ಫ್ರೀಯಾಗಿ ಯೂಸ್ ಮಾಡ್ಬೋದು ಅಂತಂದರೆ, ಸೊ ಅಂದರೆ ಎಲ್ಲೂ ಲ್ಯಾಗ್ ಆಗದೆ ಇರುವಂಥ ಸಿಚುವೇಶನ್ ಫೇಸ್ ಮಾಡಲ್ಲ ಅಂತಾರೆ. ಸೊ processor ಕೂಡ ತುಂಬ ಇಂಪಾರ್ಟೆಂಟು. ಅಲ್ಲಿ ನಿಮಗೆ ಬೆಸ್ಟ್ ಪ್ರೊಸೆಸರನ್ನ ಯೂಸ್ ಮಾಡ್ತಾಯಿದ್ದೀರಿ ಅಂತ ಅರ್ಥ. ಸೊ processor ಕೂಡ ತುಂಬ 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 ಇಂಪಾರ್ಟೆಂಟು ನಿಮ್ಮ ಸ್ಮಾರ್ಟ್ಫೋನಲ್ಲಿ. ಸೊ ಇದು ಮೂರನೇದು. ಮತ್ತು ನಿಮ್ಮ ಪ್ರೊಸೆಸರ್ನ ನಾಲ್ಕನೇದು ಏನಪ್ಪ ಅಂತಾರೆ, ಸೊ ನಿಮ್ಮ processor ಯಾವ ರೀತಿ ಏನೇದ್ರ ಮೇಲೆ ಡಿಪೆಂಡಾಗಿ ಈ ಈ ಒಂದು ಮೊಬೈಲ್ನಲ್ಲಿ ಇರ್ತಕ್ಕಂಥ ಒಂದಷ್ಟು ಸ್ಪೆಸಿಫಿಕೇಷನಲ್ಲಿ ಸೊ ನಿಮ್ಮ processor ಯಾವ ರೀತಿಯಾಗಿ ಡಿಪೆಂಡಾಗಿ ವರ್ಕ್ ವರ್ಕ್ ಆಗುತ್ತೆ, ಸೊ ವರ್ಕಿಂಗ್ ಯಾವ ರೀತಿ ಅಂತಾರೆ. ಎಕ್ಸಾಂಪಲ್, ನೀವೇನಾದರೂ ಒಂದು ಫೋಟೋ ತೆಗಿತೀರಾ ಸೊ ಮೊಬೈಲ್ನಲ್ಲಿ ಅಂತಂದರೆ, ಆ ಒಂದು ಮೊಬೈಲ್ನಲ್ಲಿ ಸೊ ಫೋಟೋ ಕ್ಲಿಕ್ ಆಗುತ್ತಲ್ಲ, ಸೊ ಆ ಕ್ಲಿಕ್ ಆಗೋ ಕ್ಲಿಕ್ ಆದಮೇಲೆ ಸೊ ಆಪ್ಟಿಮೈಸ್ ಆಗುತ್ತಲ್ಲ ಫೋಟೋ, ಅದರಲ್ಲೂ ಕೂಡ processor ತುಂಬ ಇಂಪಾರ್ಟೆಂಟ್ ಆಗುತ್ತೆ. processor ಮುಖಾಂತರನೇ, ಸೊ ಕ್ಯಾಮ್ರಾದಿಂದ ಎಲ್ಲ ಆಗಲ್ಲ, ಒಂದು ಪ್ರೊಸೆಸರ್ನ ಮುಖಾಂತರನೇ ಸೊ ಒಂದು ಕ್ಯಾಮ್ರಾ ಆಪ್ಟಿಮೈಸ್ ಫೋಟೋಸ್ಗಳು ಆಪ್ಟಿಮೈಸ್ ಆಗಿ ನಿಮಗೆ ಶೋ ಅಪ್ ಆಗುವಂಥದ್ದು. ಸೊ processor ಮುಖಾಂತರನೂ ಕೂಡ ಫೋಟೋಸ್ಗಳು ಚೆನ್ನಾಗಿ ಚೆನ್ನಾಗಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಆಗಿ ಸೊ ಕ್ವಾಲಿಟಿಯಾಗಿ ಪ್ರೊಡ್ಯೂಸ್ ಮಾಡಲಿಕ್ಕೆ ಫೋಟೋ ಒಂದು ಶೋ ಅಪ್ ಆಗಿ ಕ್ಲಿಕ್ ಮಾಡಿದಂಥ ಫೋಟೋ ಚೆನ್ನಾಗಿ ಕಾಣಲಿಕ್ಕೆ processor ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಇನ್ನು ಬೇರೆ ಏನಪ್ಪ processor ಮೋಸ್ಟ್ ಇಂಪಾರ್ಟೆಂಟು ಅಂತಾರೆ, ಸೊ ನೀವೇನಾದರೂ ಒಂದು ಆ್ಯಪ್ನ ಟೆಸ್ಟ್ ಮಾಡಿದ ತಕ್ಷಣ ಅದು ಈ ಆ್ಯಪ್ ಅಂತ ಟೆಸ್ಟ್ ಮಾಡಿದ ತಕ್ಷಣ ಓಪನ್ ಆಗುತ್ತಲ್ಲ, ಸೊ ಅದರಲ್ಲೂ ಕೂಡ processor ಇರುತ್ತೆ. ಸೊ ಎಷ್ಟು ಬೇಗ ಓಪನ್ ಆಗುತ್ತೆ ಅಂದರೆ ಈಗ ಎಕ್ಸಾಂಪಲ್ ಗೇಮೇ ಆಗಿರ್ಬೋದು, ಸೊ ಕ್ಲಿಕ್ ಮಾಡಿದ ತಕ್ಷಣ ಎಷ್ಟು ಸೆಕೆಂಡಲ್ಲಿ ಓಪನ್ ಆಗುತ್ತೆ, ಸೊ ಅದರಲ್ಲೂ ಕೂಡ processor ತುಂಬ ಇಂಪಾರ್ಟೆಂಟ್ ಅನ್ನೋ ಅಂತ ಹೇಳ್ಬೋದು. ಮತ್ತು ಸ್ಟೋರೇಜು, ರ್ಯಾಮು ಅದರಿಂದ ಏನು ಅಷ್ಟೊಂದು ಏನಿಲ್ಲ. ಸೊ processor ಮುಖಾಂತರನೇ ಎಲ್ಲ ವರ್ಕ್ ಆಗೋದು, ಎಂಟೈರ್ ಬೇಸು processor ಮುಖಾಂತರ. ಸೊ ಈಗ ಮನುಷ್ಯನಿಗೆ ಹೆಂಗೆ ಒಂದು ಆರ್ಟ್ ಇರುತ್ತಲ್ಲ, ಸೊ ಅದೇ ರೀತಿಯಾಗಿ ಒಂದು processor ಕೂಡ ಮೊಬೈಲ್ಗೆ ತುಂಬ ಇಂಪಾರ್ಟೆಂಟು. ಒಂದು processor ಕೂಡ ವರ್ಕ್ ಆಗುತ್ತೆ. ಈ ಒಂದು processor ಜಾಸ್ತಿ ವರ್ಕ್ ಆಗ್ತಾಯಿದ್ರೆ, ಸೊ ಅಂದರೆ ಈ ಮೊಬೈಲ್ ಯೂಸ್ ಮಾಡ್ತಾ ಇರ್ತೀರಲ್ವ, ಸೊ ಆ ಟೈಮಲ್ಲಿ processor ಅನ್ನೋದು ಜಾಸ್ತಿ ತಂದೆ ಆದ ಕೆಲಸ ಮಾಡ್ತಾಯಿದ್ರೆ ಸೊ ಏನೇನು ಇಂಪ್ಯಾಕ್ಟ್ ಆಗುತ್ತೆ ಅಂತಂದರೆ, ಸೊ ನಿಮ್ಮ ಮೊಬೈಲ್ನಲ್ಲಿ ಬ್ಯಾಟ್ರಿ ಕನ್ಸ್ಯೂಮ್ಷನ್ ಅಂದರೆ ಬ್ಯಾಟ್ರಿ ಬೇಗ ಡ್ರೈ ಆಗುವಂಥದ್ದು, ಸೊ ಇದು ಕೂಡ ಆಗುತ್ತೆ. ಸೊ ಯಾಕಂದರೆ processor ಎಲ್ಲ ವರ್ಕ್ ಮಾಡ್ತಾ ಇರುತ್ತೆ, ಸೊ ಮೊಬೈಲು ಕೂಡ ಆನಲ್ಲಿ ಇರುತ್ತಲ್ಲ, ಸೊ ಆ ಒಂದು ಟೈಮಲ್ಲಿ ವರ್ಕಿಂಗ್ ಕಂಡೀಷನಲ್ಲಿದ್ದಾಗ processor ಕೂಡ ವರ್ಕ್ ಮಾಡೋ ಕಂಡೀಷನಲ್ಲಿ ಸೊ ಬ್ಯಾಟ್ರಿ ಕೂಡ ಡ್ರೈ ಆಗುತ್ತೆ. ಮತ್ತು ನೀವು ಯೂಸ್ ಮಾಡಿರ್ತಕ್ಕಂಥ ಮೊಬೈಲು ಕೂಡ ಜಾಸ್ತಿ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಏನಾಗುತ್ತೆ, ತನ್ನ processor ತಂದೆ ಆದಂಥ ಒಂದಷ್ಟು ವರ್ಷಗಳ ಕಾಲ ಅಷ್ಟೇ ಬಾಳಿಕೆ ಬರೋದು, ಅದಾದಮೇಲೆ ಅಷ್ಟೊಂದೇನಿಲ್ಲ. ಒಂದು ಸ್ಮಾರ್ಟ್ಫೋನ್ ಮಿನಿಮಮ್ ಈಗಿನ ಕಾಲದಲ್ಲಿ ಒಂದು ಆ್ಯಂಡ್ರಾಯ್ಡ್ ಬೈ ಮಾಡಿದ್ರಿ ಅಂತಾರೆ, ಸೊ ಎರಡರಿಂದ ಮೂರು ವರ್ಷ ಯೂಸ್ ಮಾಡ್ಬೋದು ಅಷ್ಟೇ, ಅದ್ರ ಮೇಲಂತೂ ಯೂಸ್ ಮಾಡೋಕ್ಕಾಗಲ್ಲ. ಸೊ ಲ್ಯಾಗನ್ನು ಫೀಲ್ ಕೊಡುತ್ತೆ. ಅದಕ್ಕೆ ಮುಂಚೆ ಅದಾದಮೇಲೆ ತುಂಬ ಹೈಯರ್ ಎಂಡ್ ಪ್ರೊಸೆಸರ್ಗಳೆಲ್ಲ ಬಂದಿರುತ್ತೆ. ಸೊ ಇದಿಷ್ಟು ಒಂದು ಪ್ರೊಸೆಸರ್ನ ಒಂದು ಕಾರ್ಯ. ಸೊ processor ಅಂದರೆ ಏನು ಅಂತ, ಏನು ಕೆಲಸ ಮಾಡುತ್ತೆ ಒಂದು ಸ್ಮಾರ್ಟ್ಫೋನಲ್ಲಿ ಅಂತ, ಸೊ ಒಂದು ಚಿಕ್ಕದಾಗಿ ಒಂದು ಐಡಿಯಾ ಬಂದಿದೆ ಅಂತ ನಾನು ತಿಳ್ಕೊಳ್ತೀನಿ. ಸೊ ಈ ವಿಡಿಯೋ ಯೂಸ್ಫುಲ್ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ.